ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು ಆರೂವರೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನು ವ್ಲಾಗ್ ಅಂತ ನಿಮಗೆ ಆಲ್ಮೋಸ್ಟ್ ತಲೆ ನೋಡಿ ಸಾಕು ನಿಮ್ಗೆ ಗೊತ್ತಾಗಿರ್ಬೋದು. ಹೌದು ಫ್ರೆಂಡ್ಸ್, ಏನಂದ್ರೆ ನಮ್ಮ ಒಂದು ಸೊರೆಕಾಯಿ ಇವತ್ತು ಬಂದು ಶಾಂಪಲ್ನ ಕಟ್ ಮಾಡ್ತಾ ಇದ್ದೀವಿ. ಅಂದರೆ ಶಾಂಪಲ್ನ ಕೊಯ್ತಾ ಇದ್ದೀವಿ. ಸೊರೆಕಾಯಿ ನೋಡ್ತಾ ಇರ್ಬೋದು, ಒಳ್ಳೆ ಫಿನಿಶಿಂಗ್ ಬಂದಿದೆ, ಒಳ್ಳೆ ಸೈಜ್ ಇದೆ, ಪರವಾಗಿಲ್ಲ, ಒಳ್ಳೆ ಸೂಪರ್ ಆಗಿ ನಂಬರ್ ಒನ್ ಕ್ವಾಲಿಟಿ ಆಗಿದೆ. ಡೀಲೆಕ್ಸ್ ಐಟಮ್ ಅಂತಂದರೆ ಹೇಳ್ಬೋದು. ಈ ರೀತಿಯಾಗಿ ಒಂದು ಐಟಮ್ಗೆ ಸಿಕ್ಕಾಪಟ್ಟೆ ಒಂದು ಡಿಮ್ಯಾಂಡ್ ಇರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ನಾರ್ಮಲ್ ಸೈಜು ಬೇಬಿ ಕಾಯಿ ಅಂದರೆ ನೋಡಿ ಈ ಲೆವೆಲ್ಗಿರಬೇಕು. ಅಂದರೆ ನನ್ನ ಕೈ ಹಿಡ್ಕೊಂಡಿದ್ದೀನಿ ನೋಡಿ, ಈ ಒಂದು ಲೆವೆಲ್ಗಿರಬೇಕು. ಮತ್ತು ಕಾಯಿ ಬಂದು ಗ್ರೀನ್ ಆಗಿರಬೇಕು, ಕಾಯಿ ಬಂದು ಗ್ರೀನ್ ಆಗಿರಬೇಕು. ಯಾವುದೇ ರೀತಿಯಾಗಿ ಊಜಿ ಇನ್ನೊಂದು ಮತ್ತೊಂದು ಏನು ಕುಚ್ಚಿರಬಾರ್ದು. ಆ ಆ ಥರ ಒಂದು ಔಷಧಿಗಳನ್ನ ಹೊಡ್ಕೊಂಡು ಮೇಂಟೈನ್ ಮಾಡಿರಬೇಕು. ಸೂಪರ್ ಕ್ವಾಲಿಟಿ ಡೀಲಕ್ಸ್ ಐಟಮ್ ಅಂತಲೇ ಹೇಳ್ಬೋದು. ನೋಡಿ, ಇದು ಕೂಡ ಅಷ್ಟೇ. ಇದನ್ನು ಬಂದು ಬೇಬಿ ಕಾಯಿ ಅಂತ ಕರಿತೀವಿ. ಅದನ್ನು ಬಿಟ್ಟು ಇದನ್ನೇನ ಬಹುಶಃ ನಾಳೆ ಏನಾದರೂ ಕಟಾವು ಮಾಡೋಕೆ ಹೋದರೆ ಇದು ಸೊರೆಕಾಯಿ ಅಂತ ಕರಿತೀವಿ, ಬೇಬಿ ಕಾಯಿ ಅಂತ ಕರೆಯೋದಿಲ್ಲ, ಸೊರೆಕಾಯಿ ಅಂತ ಕರಿತೀವಿ. ಈ ರೀತಿಯಾಗಿ ಇರುತ್ತೆ, ಅಂದರೆ ಈ ರೀತಿಯಾಗಿ ಒಂದು ಇರುತ್ತೆ. ಅದಕ್ಕೋಸ್ಕರ ಈ ಒಂದು ಸ್ಟೇಜಲ್ಲೇ ಎಲ್ಲ ಕಟ್ ಮಾಡಬೇಕು. ಓಕೆ, ಇವತ್ತು ಬಂದು ನಾವು ಓಕೆ ಇವತ್ತು ಬಂದು ನಾವು ಸೊರೆಕಾಯಿ ಶಾಂಪಲ್ನ ಕಟಾವು ಮಾಡ್ತಾ ಇದ್ದೀವಿ. ಅಂದರೆ ಫಸ್ಟ್ನೇದಾಗಿ ಕೊಯ್ಲ್ನ ನಾವೇನು ಮಾಡ್ತೀವಿ ಅದನ್ನು ನಾವು ಸ್ಯಾಂಪಲ್ ಅಂತ ಕರಿತೀವಿ. ಅಂದರೆ ಉದಾಹರಣೆಗೆ ಏನಾದ್ರು ಒಂದು ಪ್ರಾಡಕ್ಟ್ನ ತಯಾರು ಮಾಡಿ ಮಾರ್ಕೆಟ್ಗೆ ಸ್ಯಾಂಪಲ್ ಬಿಡ್ತಾರಲ್ಲ, ಆ ರೀತಿಯಾಗಿ ನಾವು ಕೂಡ ಇವತ್ತು ಸ್ಯಾಂಪಲ್ನ ಕಳಿಸ್ತಾ ಇದ್ದೀವಿ. ಓಕೆ ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಮೊದಲನೇದಾಗಿ ಚಾಕುನ ಎತ್ಕೊಳ್ಳೋಣ. ಅಂದರೆ ಚಾಕುಗಳೆಲ್ಲ ಬಂದು ಇಲ್ಲಿ ಇಟ್ಟಿರ್ತೀವಿ. ನನ್ನ ಚಾಕು ಎಲ್ಲ ನಾಪತ್ತೆ ಆಗಿಬಿಟ್ಟಿದೆ, ಇಲ್ಲೇ ಇದೆ. ನನ್ನ ನೋಡಿ ಕೆಳಗಡೆ ಬಿದ್ದೋಗಿದೆ, ನಂದು ಬಂದ ಕೆಳಗಡೆ ಬಿದ್ದೋಗಿದೆ ಚಾಕು. ಓಕೆ, ಈ ರೀತಿಯಾಗಿ ಚಾಕುಗಳನ್ನ ನಾವು ಮಾಡ್ಕೊತೀವಿ. ಏನಂದರೆ ಹಾಗಲಕಾಯಿಗೆಲ್ಲ ಬಂದು ಬ್ಲೇಡ್ ಯೂಸ್ ಮಾಡ್ತೀವಿ, ಆದರೆ ಸೊರೆಕಾಯಿಗೆ ಬಂದು ಈ ರೀತಿಯಾಗಿ ಚಾಕುಗಳನ್ನ ಯೂಸ್ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಬ್ಲೇಡ್ಗಳು ಅದು ಅಂದರೆ ದಪ್ಪ ಇರುತ್ತಲ್ವ ಕಂಡ, ಅದಕ್ಕೋಸ್ಕರ ಒಂದು ಐದಾರು ಕೊಯ್ ಒಂದು ಹತ್ತು ಕಾಯಿ ಕೊಯ್ಬೋದು ಅಷ್ಟೇ ಬ್ಲೇಡಲ್ಲಿ. ಅದಾದಮೇಲೆ ಮುಂಡಿ ಆಗ್ಬಿಡುತ್ತೆ ಅಲ್ಲಿಂದ ಆಚೆ ಬಂದು. ಅದಕ್ಕೋಸ್ಕರ ಈ ರೀತಿಯಾಗಿ ನಾವು ಚಾಕುನ ಬಳಕೆ ಮಾಡ್ತೀವಿ. ಓಕೆ, ಟಾರ್ಪಲ್ಲೆಲ್ಲ ಇಲ್ಲೇ ಹಾಕಿದ್ದೀನಿ. ಏನಂದರೆ ಫಸ್ಟ್ನೇದಾಗಿ ಕೊಯ್ಕೊಂಡು ಕ್ರೇಟಲ್ಲಿ ಇಕ್ಕೊತೀವಿ. ಕ್ರೇಟಿಂದ ಎತ್ಕೊಂಬಂದು ಈ ರೀತಿಯಾಗಿ ಒಂದು ಟಾರ್ಪಲ್ ಮೇಲೆ ಹಾಕ್ಕೊತೀವಿ. ಫಸ್ಟು ಕ್ರೇಟ್ನ ಕ್ರೇಟಲ್ಲಿ ಕೊಯ್ದು ಇಕ್ಕೊಂತೀವಿ. ಅದಾದಮೇಲೆ ನಮ್ಮ ಎಕ್ಸೆಲ್ ಗಾಡಿನಲ್ಲಿ ಹೊತ್ಕೊಂಬಂದು ಹೊತ್ಕೊಂಬಂದು ಈ ರೀತಿಯಾಗಿ ಒಂದು ಟಾರ್ಪಲ್ ಮೇಲೆ ಜೋಡಿಸ್ಕೊತೀವಿ. ಟಾರ್ಪಲ್ ಮೇಲೆ ಜೋಡಿಸ್ಕೊಂಡ್ಮೇಲೆ ಆಮೇಲೆ ಗೊತ್ತಲ್ವ ನಿಮಗೆ, ಇನ್ನೇನೋ ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ. ಈ ರೀತಿಯಾಗಿ ಒಂದು ನ್ಯೂಸ್ ಪೇಪರ್ನಲ್ಲಿ ಸುತ್ತಿ ಪ್ಯಾಕ್ ಮಾಡಿ ಅದಾದಮೇಲೆ ಕಾಟನ್ ಬಾಕ್ಸ್ಗೆ ಹಾಕಿ ಪ್ಯಾಕ್ ಮಾಡಿ ಮಾರ್ಕೆಟ್ಗೆ ಕಳಿಸ್ಕೊಡ್ತೀವಿ. ಅಂದರೆ ಒಂದು ಮದುವೆ ಹೆಣ್ಣು ಯಾವ ರೀತಿಯಾಗಿ ಸಿದ್ಧ ಆಗುತ್ತೆ ಆ ರೀತಿಯಾಗಿ ಸಿದ್ಧ ಆಗಿ ಮಾರ್ಕೆಟ್ಗೆ ಎಂಟ್ರಿ ಕೊಡುತ್ತೆ ನಮ್ಮ ಸೋರೆಕಾಯಿ ಅಂತಲೇ ಹೇಳ್ಬೋದು. ಓಕೆ, ಇವಾಗ ಬಂದು ಸ್ಯಾಂಪಲ್ನ ಕೊಯ್ಯಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಏನಂದರೆ ನಮ್ಮ ಸೋರೆಕಾಯಿ ಗೊಬ್ಬರ ಹಾಕೋದ್ರಿಂದ ಹಿಡಿದು ನಾಟಿ ಮಾಡೋದ್ರಿಂದ ಹಿಡಿದು ಅಂಬು ಕಟ್ಟೋದ್ರಿಂದ ಹಿಡಿದು ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ಕೊತಾನೆ ಬಂದೆ. ಇವಾಗ ಶಾಂಪಲ್ ಕೊಯ್ಯೋದು ಕೂಡ ವ್ಲಾಗ್ ಮಾಡ್ತಾ ಇದ್ದೀನಿ. ಅಂದರೆ ಈ ರೀತಿಯಾಗಿ ಪ್ರತಿಯೊಂದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾನೆ ಇದ್ದೀನಿ. ಇನ್ನು ಮುಂದಕ್ಕೂ ಕೂಡ ಶೇರ್ ಮಾಡ್ಕೊತೀನಿ, ಅದನ್ನೆಲ್ಲ ಮಿಸ್ ಮಾಡ್ದಿರ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಇನ್ನೊಂದಷ್ಟು ವೀಡಿಯೋಗಳನ್ನ ಮಾಡೋದಕ್ಕೆ ಒಂದು ಆಸಕ್ತಿ ಇರುತ್ತೆ, ಇನ್ನೂ ಇಂಟ್ರೆಸ್ಟ್ ಬರುತ್ತೆ ಒಳ್ಳೊಳ್ಳೆ ವೀಡಿಯೋಗಳು ಮಾಡಬೇಕು ಅಂತ. ಓಕೆ, ಬನ್ನಿ ಈಗ ಫಸ್ಟ್ನೇದಾಗಿ ಸ್ಯಾಂಪಲ್ನ ಕಟ್ ಮಾಡೋಣ. ಏನಂದರೆ ಸ್ಯಾಂಪಲ್ ಅಲ್ವಾ, ಅದಕ್ಕೆ ಎಲ್ಲೋ ಒಂದೊಂದು ಕಾಯಿ ಇರುತ್ತೆ, ಒಂದೊಂದು ಕಾಯಿ ಅದನ್ನು ಹುಡ್ಕೊಂಡು ಹುಡ್ಕೊಂಡು ನಾವು ಕಟ್ ಮಾಡಬೇಕು. ಓಕೆ, ಮೊದಲನೇದಾಗಿ ಕಾಯಿ ಇಲ್ಲಿದೆ. ದೇವ್ರೆ ಕಾಪಾಡಪ್ಪ. ಓಕೆ ಫ್ರೆಂಡ್ಸ್, ಮೊದಲನೇದಾಗಿ ಕಾಯಿನ ಕಟ್ ಮಾಡಿದೆ, ಅದು ದೇವ್ರ ಮೂಲೆನಲ್ಲೇ ಕಟ್ ಮಾಡಿದೆ. ಮತ್ತು ಅನ್ಕೋಬೋದು, ಯಾಕಪ್ಪ ಇವನು ಕೈ ಮುಗಿದು ತರಕಾರಿಗೆ ಹೋಗಿ ಯಾಕಪ್ಪ ಇವನು ಕೈ ಮುಗಿದು ಕಟ್ ಮಾಡ್ದ ಅಂತ ತಿಳ್ಕೊಬೋದು. ಏನಂದರೆ ಇದರಿಂದ ಅಲ್ವಾ ನಾವು ಊಟ ತಿನ್ನೋದು, ಇದರಿಂದನೇ ನಮ್ಮ ಹೊಟ್ಟೆ ತುಂಬೋದು, ಅದಕ್ಕೋಸ್ಕರ ಇದೊಂಥರ ನಮಗೆ ದೇವ್ರ ಸಮ ಅಂತಲೇ ಹೇಳ್ಬೋದು. ಅಂದರೆ ನಾವು ತೋಟದಲ್ಲೇ ಮಾ ನಾವು ಭೂಮಿ ತಾಯಿನೇ ನಂಬಿದ್ದೀವಿ, ಭೂಮಿ ತಾಯಿಯಿಂದನೇ ನಾವು ಊಟ ತಿಂತೀವಿ ಅಲ್ವಾ. ಅದಕ್ಕೆ ನಮಗೆ ಭೂಮಿ ತಾಯಿ ಮತ್ತು ಆ ಒಂದು ತಾಯಿ ಕೊಡೋ ಒಂದು ಒಂದು ಬೆಳೆ ಬಂದು ನಮಗೆ ದೇವ್ರ ಸಮ ಅಂತಲೇ ಹೇಳ್ಬೋದು. ಅದಕ್ಕೆ ಬಂದು ಫಸ್ಟ್ನೇದಾಗಿ ಕೈ ಮುಗಿದು ಕಟಾವು ಮಾಡ್ತೀವಿ. ಈ ರೀತಿಯಾಗಿ ಇರುತ್ತೆ ನಮ್ಮ ಒಂದು ವೃತ್ತಿ ಅಂತಲೇ ಹೇಳ್ಬೋದು. ಓಕೆ, ಈ ರೀತಿಯಾಗಿ ಒಂದು ಕಾಯಿ ಇರುತ್ತೆ, ಅದನ್ನು ಕೊಯ್ದು ಕೊಯ್ದು ಬಾಕಿ ಈ ಥರ ಒಂದು ಕ್ರೇಟುಗಳಲ್ಲಿ ಮಾಡ್ಕೊಂಡು ಹೋಗ್ತೀವಿ. ಇದು ಬಂದು ನಾಳೆ ಇಲ್ಲ ನಾಳಿದ್ಗೆ ಬರೋ ಒಂದು ಕಾಯಿ ಅದು. ಇವೆಲ್ಲ ಬಂದು ನಾಳಿದ್ಗೆ ಬರೋ ಒಂದು ಕಾಯಿಗಳಿವೆಲ್ಲ. ಸದ್ಯಕ್ಕೆ ಯಾವ್ಯಾವ ಬಂದಿದೆ ಇದು ಕೂಡ ಅಷ್ಟೇ ನಾಳಿದ್ದು ಬರೋದು. ಸದ್ಯಕ್ಕೆ ಯಾವ್ಯಾವ ಬಂದಿದೆ ಅವು ಮಾತ್ರ ಕಟಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅಂದರೆ ನಾಳಿದ್ಗೆ ಜಾಸ್ತಿ ಕಾಯಿಗಳಿರೋದು ನೋಡಿ, ಅದು ಕೂಡ ಅಷ್ಟೇ ನಾಳಿದ್ಗೆ ಬರೋದು. ಓಕೆ, ಇದು ಆಲ್ರೆಡಿ ಇವಾಗ ಬಂದಿದೆ ಕಟಾವ್ಗೆ. ಇದು ಬಂದಿದೆ, ಅದು ಬಂದಿದೆ, ಅದು ಬಂದಿದೆ.
ಏನಂದರೆ ಫ್ರೆಂಡ್ಸ್, ಒಬ್ಬರು ವಿಡಿಯೋ ಮಾಡಬೇಕು, ಒಬ್ಬರು ಕಟಾವು ಮಾಡಬೇಕು, ಆ ರೀತಿಯಾಗಿದೆ ಚೆನ್ನಾಗಿರುತ್ತೆ. ಆದರೆ ನಮ್ದು ಹಂಗಿಲ್ಲ, ನಾನೇ ವಿಡಿಯೋ ಮಾಡಬೇಕು, ನಾನೇ ಕಟಾವು ಮಾಡಬೇಕು, ಈ ರೀತಿಯಾಗಿ ಆಗುತ್ತೆ. ಯಾಕಂದರೆ ಒಂದೇ ಕೈಯಲ್ಲಿ ಮಾ ಹಿಡಿಯೋಕ್ಕಾಗೋದಿಲ್ಲ. ಹಾಗಲಕಾಯಿ ಆದರೆ ಹಿಡಿಬೋದು, ಆದರೆ ಈ ಒಂದು ಸೋರೆಕಾಯಿ ಬಂದು ಒಂದೇ ಕೈಯಲ್ಲಿ ಹಿಡಿಯೋಕ್ಕಾಗೋದಿಲ್ಲ. ಓಕೆ, ಸೋರೆಕಾಯಿ ಎಲ್ಲ ಕೊಯ್ದ ಮೇಲೆ ಪ್ಯಾಕ್ ಮಾಡಿದ್ಮೇಲೆ ಎಷ್ಟು ಬಾಕ್ಸ್ ಸಿಕ್ತು ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಇವಾಗ ಸದ್ಯಕ್ಕೆ ಬಂದು ಸೋರೆಕಾಯಿ ಕೊಯ್ತೀನಿ, ಯಾಕಂದರೆ ಬೆಳಗ್ಗೆ ಹೊತ್ತು ಕೆಲಸ ನಡೀತೈತೆ ಮುಂಚೆ ಟೈಮ್ದಲ್ಲಿ. ಇನ್ನೊಂದು ಸ್ವಲ್ಪ ಹೊತ್ತು ಹೋದರೆ ಬಿಸಿಲು ಹಾಕುತ್ತೆ, ಹತ್ತು ಗಂಟೆ ಹನ್ನೊಂದು ಗಂಟೆ ಲಾಸ್ಟ್ ತೋಟದಲ್ಲಿ ಇರೋದು, ಅದಕ್ಕಿಂತ ಮೇಲೆ ಇರೋಕ್ಕಾಗಲ್ಲ. ಯಾಕಂದರೆ ಇವಾಗ ಸಮ್ಮರ್ ಸೀಸನ್ನು ಸಿಕ್ಕಾಪಟ್ಟೆ ಒಂದು ಬಿಸಿಲಿರುತ್ತೆ, ಅದಕ್ಕೋಸ್ಕರ. ಓಕೆ, ಸೊರೆಕಾಯಿ ಎಲ್ಲ ಕಟಾವು ಮಾಡಿದ್ಮೇಲೆ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರಿ, ಹಿಂದೆನೇ ಬರುತ್ತೆ ನೋಡಿ. ಓಕೆ, ಈ ರೀತಿಯಾಗಿ ನಾವು ಜೋಡಿಸ್ಕೊತೀವಿ. ಅಂದರೆ ಹುಷಾರಾಗಿಡಬೇಕು, ಯಾವುದೇ ರೀತಿಯಾಗಿ ಕ್ರ್ಯಾಚಸ್ ಆಗಬಾರ್ದು. ಅಂದರೆ ಕಾಯಿ ಬಂದು ಕ್ರ್ಯಾಚಸ್ ಆಗಬಾರ್ದು. ಕಾಯಿ ಕ್ರ್ಯಾಚಸ್ ಆಗಿದೆ ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ಬೇಡಿಕೆ ಕಮ್ಮಿ ಆಗುತ್ತೆ. ಅದಕ್ಕೆ ಒಂದೊಂದು ಕಾಯಿಗೂ ಕೂಡ ನಾವು ನ್ಯೂಸ್ ಪೇಪರ್ನ ಈ ರೀತಿಯಾಗಿ ಸುತ್ತೀವಿ. ಇವಾಗ ಸದ್ಯಕ್ಕೆ ಈ ರೀತಿಯಾಗಿ ಕ್ರೇಟಾಗಿ ಮಾಡ್ಕೊತೀವಿ. ಕ್ರೇಟಲ್ಲಿ ಮಡ್ಗೋಗು ಅಷ್ಟೇ, ಯಾವುದೇ ರೀತಿಯಾಗಿ ಕ್ರೇಟ್ ಆಗಲಿ ಅಥವಾ ನೆಲದಾಗ ಬಿಡೋದಾಗಲಿ ಯಾವುದೇ ರೀತಿಯಾಗಿ ಟಚ್ ಆಗಬಾರ್ದು. ಟಚ್ ಆದರೆ ಕಾಯಿ ಬಂದು ಮಾರ್ಕ್ ಆಗುತ್ತೆ. ಉದಾಹರಣೆಗೆ ಇಲ್ಲೇ ತೋರಿಸ್ತೀನಿ ನೋಡಿ, ಸುಮ್ಮನೆ ನೋಡಿ ಎಷ್ಟು ಮಾರ್ಕ್ ಆಯಿತು. ಇದು ಮಾರ್ಕೆಟ್ಗೆ ಹೋಗೋ ಸಕ್ನೆ ಕಳುಪ್ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಒಂಥರ ಕಾಣಿಸುತ್ತೆ. ಅದಕ್ಕೋಸ್ಕರ ಯಾವುದೇ ರೀತಿಯಾಗಿ ಕ್ರ್ಯಾಚಸ್ ಆಗಬಾರ್ದು. ನೋಡಿ, ಆವಾಗ ನೀರು ಬರ್ತಾ ಇದೆ ಇಲ್ಲಿ. <laughs> ಬಸ್ ಬಸ್ ಬಂದು ನೀರು ಬರುತ್ತೆ. ಅದಾದಮೇಲೆ ಇದೊಂಥರ ಕಾಫಿ ಕಲರ್ಗೆ ಟರ್ನ್ ಆಗುತ್ತೆ ಕಾಯಿ. ಅದಕ್ಕೋಸ್ಕರ ಹುಷಾರಾಗಿ ನಾವು ಮಡಗಬೇಕು. ಒಂಥರ ಮಗುಕ್ಕಿಂತ ಸೂಕ್ಷ್ಮ ಅಂತಲೇ ಹೇಳ್ಬೋದು. ಅಂದರೆ ಅವಾಗ ತಾನೇ ಹುಟ್ಟಿರುತ್ತೆ ನೋಡಿ ಮಕ್ಕಳು, ಅವನ್ನ ಎಷ್ಟು ಚೆನ್ನಾಗಿ ಎತ್ಕೊತೀವಿ ಜೋಪಾನವಾಗಿ, ಆ ರೀತಿಯಾಗಿ ಎತ್ಕೋಬೇಕು. ಒಂಥರ ಮಕ್ಕಳ ಥರ ಅಂತಲೇ ಹೇಳ್ಬೋದು.
ಓಕೆ ಫ್ರೆಂಡ್ಸ್, ಸೋರೆಕಾಯಿ ಎಲ್ಲ ಕಟಾವು ಮಾಡ್ಕೊಂಬಂದು ಈ ರೀತಿಯಾಗಿ ನಾವು ಟಾರ್ಪಲ್ ಮೇಲೆ ಹಾಕೊಂಡಿದ್ದೀವಿ. ಇವಾಗ ಬಂದು ನಮ್ಮಮ್ಮ ಬಂದು ನ್ಯೂಸ್ ಪೇಪರ್ ಸುತ್ತ ಕೊಡ್ತಾ ಇದ್ದಾರೆ. ನಾನು ಈ ರೀತಿಯಾಗಿ ಒಂದು ಕಾಟನ್ ಬಾಕ್ಸ್ಗೆ ಹಾಕ್ತಾ ಇದ್ದೀನಿ. ಏನಂದರೆ ಅಮೆಝಾನ್ ಬಾಕ್ಸ್ನ ನಾವು ಬಳಕೆ ಮಾಡೋದು, ಯಾಕಂತ ಹೇಳಿದ್ರೆ ತುಂಬಾ ಒರಿಜಿನಲ್ ಇರುತ್ತೆ. ಅಂದರೆ ಸೋರೆಕಾಯಿಗೆ ಬಂದು ಇನ್ನೂ ಬೇರೆ ಥರ ಬಾಕ್ಸ್ ಬರುತ್ತೆ, ಏನಂದರೆ ಅದು ಕಡಿಮೆ ಕ್ವಾಲಿಟಿ, ಅದನ್ನು ಹಾಕಿದ್ರೆ ಮಾರ್ಕೆಟ್ ಗಂಟ ಹೋಗೋದಿಲ್ಲ, ಏನಂದರೆ ಎಲ್ಲಂದ್ರೆ ಸಿಗ್ಲೋಗೋದು ತುಂಬಾ ಇದಾಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ನಾವು ಒಂದು ಅಮೆಝಾನ್ ಬಾಕ್ಸಲ್ಲಿ ಹಾಕ್ತಾಯಿದ್ದೀವಿ. ತುಂಬಾ ಸ್ವಲ್ಪ ಒರಿಜಿನಲ್ಲು, ಬೇರೆ ಮಾರ್ಕೆಟ್ಗೆಲ್ಲ ಬೇರೆ ಒಂದು ಸ್ಟೇಟ್ಗೆ ಹೋಗೋ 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 ಗಂಟ ಈ ಒಂದು ಬಾಕ್ಸುಗಳು ಕಾಟನ್ ಬಾಕ್ಸು ಒಡಿದಿರ ಇರುತ್ತೆ. ಅದಕ್ಕೋಸ್ಕರ ಈ ಒಂದು ಅಮೆಝಾನ್ ಬಾಕ್ಸ್ನ ನಾವು ಬಳಕೆ ಮಾಡ್ತೀವಿ. ಹಾಗೆ ಇದೇನು ಪ್ರಮೋಷನ್ ಅಲ್ಲ, ಅಂದರೆ ಅಡ್ವರ್ಟೈಸ್ ಅಲ್ಲ, ಇದು ಅಮೆಝಾನ್ ಬಗ್ಗೆ. ಅವರು ನಮ್ಗೆ ಯಾವುದೇ ರೀತಿಯಾಗಿ ಏನು ದುಡ್ಡು ಕೊಟ್ಟಿಲ್ಲ, ಇದು ಯಾವುದೇ ರೀತಿಯಾಗಿ ಪ್ರಮೋಷನ್ ಅಲ್ಲ. ಸುಮ್ಮನೆ ಒಂದು ನಮ್ಮ ರೈತರಿಗೆ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಓಕೆ, ಇವಾಗ ಬಾಕ್ಸೆಲ್ಲ ಪ್ಯಾಕ್ ಮಾಡ್ತಿದ್ದೀವಿ. ಇವತ್ತು ಬಂದು ಎಷ್ಟು ಬಾಕ್ಸ್ ಸಿಗುತ್ತೋ ಕೊನೆವರೆಗೂ ನೋಡೋಣ. ಏನಂದರೆ ಸೋರೆಕಾಯಿ ಈಗ ಬ ಬಂದು ಪರವಾಗಿಲ್ಲ, ಸ್ವಲ್ಪ ಬೆಲೆ ಬಂದಿದೆ ಅಂತ ಹೇಳ್ಕೊಳೋ ಒಂದು ಮೊನ್ನೆ ಸ್ವಲ್ಪ ಡೌನ್ ಆಗೋಗಿತ್ತು, ಇವತ್ತೇನು ಅಷ್ಟು ಡೌನ್ ಆಗಿಲ್ಲ, ಪರವಾಗಿಲ್ಲ, ಇರೋದ್ರಲ್ಲಿ ಸ್ವಲ್ಪ ರೇಟ್ ಬಂದಿದೆ ಅಂತಲೇ ಹೇಳ್ಬೋದು ಸೋರೆಕಾಯಿಗೆ.